ಮಾತಾಡೋದು ಏನು ಮಾತಾಡ್ತಿದ್ದಾರೋ ಅನ್ನೋದು ನನಗಿನ್ನ ಅರ್ಥ ಆಗಿಲ್ಲ ಚೀಫ್ ಮಿನಿಸ್ಟರು ಗಮನಕ್ಕೆ ಬಂದಿದೆ ಟ್ರಾನ್ಸ್ಪರೆಂಟ್ ಆಗಿ ನಡೆಯುವಂಥ ಸಂದರ್ಭದಲ್ಲೂ ಒಬ್ಬ ಫಲಾನುಭವಿ ಎಲ್ಲಿ ಯಾರು ಅದ್ರ ಕೊಡೋಕೆ ಸಾಧ್ಯ ಸರ್ ನಿನ್ನೆ ಬಿ ಆರ್ ಪಾಟೀಲ್ ಅವರು ಒಂದು ಆರೋಪ ಮಾಡಿದ್ರು ಅದ್ ನಿಜ ಅಂತ ಇವತ್ತು ಪುನರುಚ್ಚ ಪುನರುಚ್ಚನೆ ಮಾಡಿದ್ದಾರೆ ಸರ್ ಸತ್ಯ ಅಂತ ಯಾವ ಕಾರಣಕ್ಕೂ ಒಪ್ಪುದಿಲ್ಲ ಅವರ ಮಾತನಾಡಿದ್ದಾರೆ ಸರ್ ಅಡಿಯೋದಲ್ಲಿ ಅವರು ಮಾತಾಡೋದು ಏನ್ ಮಾತಾಡ್ತಿದ್ದಾರೋ ಅನ್ನೋದು ನನಗಿನ್ನ ಅರ್ಥ ಆಗಿಲ್ಲ ಚೀಫ್ ಮಿನಿಸ್ಟರ್ ಗಮನಕ್ಕೆ ದಾಳಿ ಬಂದಿದೆ ಚೀಫ್ ಮಿನಿಸ್ಟರ್ ಅದಕ್ಕೆ ಏನು ಕ್ರಮ ಟ್ರಾನ್ಸ್ಪರೆಂಟ್ ಆಗಿ ನಡೆಯುವಂತ ಸಂದರ್ಭದಲ್ಲಿ ಒಬ್ಬ ಫಲಾನುಭವಿ ಎಲ್ಲಿ ಯಾರದ್ದು ಕೂಡ ಸಾಧ್ಯ ವಿಷಯ ನ್ಯಾಯ ತಗೊಳ ಪಂಚಾಯಿತಿಯರು ತಗೊಳ್ತಾರೆ ಲೋಕಲ್ ಬಾಡೀಸ್ ತಗೊಳ್ತಾರೆ ಯಾವ ಸರ್ಕಾರದ ಮಂತ್ರಿ ಅದಕ್ಕೆ ಈ ಒಂದು ಒಂದೂವರೆ ಲಕ್ಷ ಕೊಡುವಂತ ಇದಕ್ಕೆ ಹಣಕ್ಕೆ ಎಲ್ಲಾಗ್ತದೆ ಯಾವ ಉದ್ದೇಶದಿಂದ ಮಾತಾಡಿದ್ದಾರೋ ಅದು ಸರಿ ಇಲ್ಲ ನಾನು ಖಂಡಿಸ್ತೀನಿ ನಾನು ಚೀಫ್ ಮಿನಿಸ್ಟರ್ ಇಬ್ಬರು ಕೂಡ ಬೇರೆ ಎಲ್ಲ ಕೂಡ ನಾವು ಅವ್ರಿಗೆ ಹೇಳ್ತೀವಿ ಇದು ಯಾವ ಅರ್ಥದಲ್ಲಿ ನೀವು ಸರಿಯಿಲ್ಲ ಸರಿ ಇಲ್ಲ ದೇರ್ ಇಸ್ ನೋ ಅಂತ ವಿಚಾರ ಯಾವ ಕಾರಣಕ್ಕೂ ಇಲ್ಲ ಸರ್ ಮೈಕೆ ಬ್ಯಾಟು ಯೋಜನೆ ಸಂಬಂಧಪಟ್ಟಂತೆ ನಟರನ್ನ ಯಾರ್ನೂ ಕರೆದಿಲ್ಲ ಸೊ ನಮ್ಮ ಗಮನಕ್ಕೆ ಬರ್ದೇನೆ ಡಿ ಸಿ ಎಂ ಅವರು ನಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ ಸರಿಯಲ್ಲ ಅಂತ ಸುದೀಪ್ ಹೇಳಿದ್ದಾರೆ ಆ ಮೇಕೆದಾಟೆ ಯೋಜನೆಗೆ ಮಾದೆತ್ರೆ ಬಂದಿರಲಿಲ್ಲ ನಾವು ಅವರಿಗೆ ನಟ್ಟು ಬೋಟು ಟೈಟ್ ಮಾಡ್ತೀವಿ ಅಂತ ಹೇಳಿದ್ರೆ ಯಾವಾಗೂ ಉತ್ತರ ಕೊಡಕ್ಕೆ ನಂಗೆ ಇಷ್ಟ ಇಲ್ಲ ನಾನು ಬಿಚ್ಚೋದು ಬೇಡ ನಾನು ಏನು ಮಾತ್ರ ಬಗ್ಗೆ ಮಾತಾಡೋದು ಬೇಡ ನಾನು ಫಿಲಂ ಚೇಂಬರ್ ಹೋಗಿ ಜಾಗ್ರತೆ ಇಟ್ಕೊಂಡ್ರೆ ನಿಮ್ಗೆ ಇಷ್ಟ ಇತ್ತು ಫಿಲಂ ಚೇಂಬರ್ ಚೇಂಬರ್ಗೆ ಹೋಗಿ ನಾವು ಇದು ಮಾಡಿದ್ವಿ ಐ ಡೋಂಟ್ ವಾಂಟ್ ಟು ಆನ್ಸರ್ ಟು ಆಲ್ ಆಫ್ ದೇವ ಎ ಸರ್ ಕಾಲ ಉತ್ತರ ಕೊಡ್ತೀವಿ